Welcome to Inspired World Kannada. ಕತೆ ಪೂರ್ತಿಯಾಗಿ ಕೇಳಿದ ಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ. ಸೊ ಬನ್ನಿ ಕತೆನ ಸ್ಟಾರ್ಟ್ ಮಾಡೋಣ. ಒಂದು ಊರು. ಆ ಊರಿನಲ್ಲಿ ಒಂದು ಸುಂದರ ಬಡ ಕುಟುಂಬ. ಕುಟುಂಬದಲ್ಲಿ ಒಬ್ಬಳು ಸುಂದರ ಹುಡುಗಿ. ಆಕೆಯದು ಮಕ್ಕಳೊಂದಿಗೆ ಹಾರಿ ಕುಣಿದು ಕುಪ್ಪಳಿಸುವಂತಹ ವಯಸ್ಸು. ಶಾಲೆಗೆ ಹೋಗಿ ಓದಿ ದೊಡ್ಡ ವ್ಯಕ್ತಿಯಾಗಬೇಕೆಂಬ ಹಂಬಲ. ಆ ಹಂಬಲ ಯಾರಲ್ಲಿರುವುದಿಲ್ಲ ಹೇಳಿ? ಆದರೆ ಮನೆಯಲ್ಲಿ ಬಡತನ, ವಯಸ್ಸಾದ ತಾಯಿಯೇ ದುಡಿದು ಮನೆಯನ್ನು ನೋಡಿಕೊಳ್ಳಬೇಕಿತ್ತು. ಇದನ್ನೆಲ್ಲ ನೋಡಿದ ಹುಡುಗಿ ತನ್ನ ಆಸೆ ಆಕಾಂಕ್ಷೆಗಳನ್ನೆಲ್ಲ ತನ್ನ ಮನಸ್ಸಿನಲ್ಲಿಯೇ ಹುದುಗಿಸಿಕೊಂಡಳು. ಆದರೂ ಎಲ್ಲೋ ಒಂದು ಕಡೆ ಎಲ್ಲ ಮಕ್ಕಳಂತೆಯೇ ತಾನು ಓದಬೇಕೆಂಬ ಆಸೆ ಅವಳಲ್ಲಿ ಸಹ ಇತ್ತು. ಹೀಗೆಯೇ ಆಕೆಯ ಜೀವನ ಸಾಗುತ್ತಿತ್ತು. ಆದರೆ ಒಂದು ದಿನ ಆಕೆಯ ಬಾಳಿನಲ್ಲಿ ತಂಗಾಳಿಯಂತೆ ಆ ಊರಿನ ಪಟೇಲರು ಬಂದರು. ಅವರಿಗೆ ಮಕ್ಕಳಿರಲಿಲ್ಲ. ಮಕ್ಕಳು ಬೇಕು ಎಂಬ ಹಂಬಲ ತುಂಬ ಇತ್ತು. ಈ ಹುಡುಗಿಯ ಜಾಣತನ, ಬುದ್ಧಿವಂತಿಕೆಯನ್ನು ನೋಡಿ ಅವಳನ್ನು ದತ್ತು ತೆಗೆದುಕೊಳ್ಳುವ ಮನಸ್ಸು ಮಾಡಿದರು. ಆಕೆಯ ತಾಯಿ ಬಳಿ ಬಂದು ಮಾತನಾಡಿದರು. ತಾಯಿಗೆ ಮಗಳನ್ನು ಹೇಗೆ ಕಳಿಸಿಕೊಡುವುದೆಂಬ ಸಂಕಟವು ಒಂದು ಕಡೆ, ಇನ್ನೊಂದು ಕಡೆ ಅವಳ ಜೀವನವಾದರೂ ಆರಾಮವಾಗಿರಲಿ ಎಂಬ ಆಸೆ. ಹಾಗಾಗಿ ತಾಯಿ ಒಪ್ಪಿದಳು. ಮಗಳಿಗೆ ತಾಯಿಯನ್ನು ಅಗಲಲು ಮನಸ್ಸಿರಲಿಲ್ಲ. ಆದರೂ ತಾಯಿಯ ಮಾತಿಗೆ ಬೆಲೆ ಕೊಟ್ಟು ತನ್ನ ಜೀವನ ಮುಂದುವರೆಸಿದಳು. ತಾಯಿಯನ್ನು ಸಹ ಮರೆಯಲಿಲ್ಲ, ತಾಯಿಯನ್ನು ಸಹ ನೋಡಿಕೊಳ್ಳುತ್ತಿದ್ದಳು. ಈಗ ಆ ಹುಡುಗಿ ತನ್ನ ಆಸೆಯಂತೆ ಶಾಲೆಗೆ ಹೋಗುತ್ತಿದ್ದಾಳೆ. ತನ್ನ ವಿದ್ಯಾಭ್ಯಾಸವನ್ನು ಶ್ರದ್ಧೆಯಿಂದ ಪೂರ್ಣಗೊಳಿಸಿದ ನಂತರ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಪಟ್ಟಣಕ್ಕೆ ಹೊರಟಳು. ಕಷ್ಟಪಟ್ಟು ಓದಿ ಒಂದು ದಿನ I A S ಅಧಿಕಾರಿಯಾಗಿ ಆಕೆ ಬೆಳೆದ ಆ ಊರಿಗೆ ಕಾಲಿಟ್ಟಳು. ತಾನು ಪಟ್ಟ ಕಷ್ಟವನ್ನೊಮ್ಮೆ ಮೆಲುಕು ಹಾಕಿ ಮುಗುಳು ನಕ್ಕಳು. ಅಂದು ಆಕೆ ಆ ಊರಿನಲ್ಲಿ ಕಟ್ಟಿಸಿದ ಆ ಸರಕಾರಿ ಶಾಲೆ ಎಷ್ಟೋ ಬಡ ಮಕ್ಕಳ ಪಾಲಿಗೆ ದಾರಿದೀಪವಾಯಿತು. ತಾನು ಕೂಡ ಕನಸನ್ನು ಆಕೆಯೇ ನನಸು ಮಾಡಿಕೊಂಡಳು. ಈಗ ಆಕೆಯದು ಸಂತೋಷದ ಜೀವನ. ಬಡ ಜನರಿಗೋಸ್ಕರ ಆಕೆಯ ಹೃದಯ ಎಂದಿಗೂ ಮಿಡಿಯುತ್ತಿರುತ್ತದೆ. ಕನಸಿನೊಂದಿಗೆ ಛಲವಿದ್ದರೆ ಏನನ್ನಾದರೂ ಸಾಧಿಸಬಹುದು. ಧನ್ಯವಾದಗಳು.